ಶವ ಸಂಸ್ಕಾರ
ಮಾಡಲಿಕ್ಕೆ ಯಾರು ಬರಲಿಲ್ಲ. ಕರುಣೆ ತೋರಿದ್ರು, ಕನಿಕರ ತೋರಿದ್ರು, ಅಯ್ಯೋ ಪಾಪ ಅಂದರು.
ಹಾಂ ಅದೇ,
ಇಂಥ ಕೆಲಸಕ್ಕೆ ಬರಲಿ.
ಹಾಂ
ಅವಾಗೆಲ್ಲ ಈ 108 ಆವು ಸರ್ಕಾರದಿಂದ ಯಾವ ಆ್ಯಂಬುಲೆನ್ಸು ಹೌದು ಇಲ್ಲ, ಡ್ರಿಂಕ್ಸ್ ಯಾವುದು ಮುಟ್ಟಲಿಲ್ಲ.
ಹೌದು, 94 ಅಂತ ಹೇಳಿದ್ರೆ ಅವಾಗ ಆ್ಯಂಬುಲೆನ್ಸ್ ಸೇವೆನೂ ಇಲ್ಲ ಆಗಿತ್ತು, ಯಾವುದು ಮುಟ್ಟಿದಿದೆ ಜನ.
ಈ ಶವ ತೆಗಿಲಿಕ್ಕೆ ಡ್ರಿಂಕ್ಸೇ ಬೇಕನ್ನೋದು ಇದು ಸುಳ್ಳು ಸುಳ್ಳು ಸುಳ್ಳು. ಬಿದ್ದೋದು 7-8 ದಿವಸದ ಶವ ಇಷ್ಟು ದೊಡ್ಡ.
ಹಾಂ,
ನೀವು ಮಂಡಕ್ಕಿ ನೋಡಿದ್ರೆ ಮಂಡಕ್ಕಿ ಅಂತದ್ದು ಹುಳ ಬಿದ್ದಾಗಲೂ ಸಹ ಅಗ್ನಿಶಾಮಕರು ಬಂದು ಅಯ್ಯೋ ಇದು ಆಗೋದಿಲ್ಲ ಅನ್ನೋದು ಲೆಕ್ಕದಲ್ಲಿ ಇದ್ದಾಗ
ಹುಳ ಆಗಿತ್ತು, ಹಾಂ, ಶವಕ್ಕೆ ಹುಳ ಆಗಿತ್ತು. ಅದನ್ನು ಶವನ ಅದು ಕೊಳ್ತಿರ್ತದೆ, ಹೆಂಗೆ ತೊಗೊಂಡು ಬರ್ತೀರಿ?
ಅದು ಕೆಳಗಡೆ ನಾವು ತಾಡ್ಪತ್ರನ ಹಾಕ್ತೇವೆ ಒಳಗಡೆಯಿಂದ, ಇಲ್ಲ ಗೋಣಿ ಚೀಲಗಳನ್ನ ಹಾಕ್ತೇವೆ.
ಹಾಂ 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 ಹಾಂ,
ಹೇಗೆ ಶವ ಇದೆಯೋ ಅದ್ರ ಕೆಳಗಡೆ ಹಾಕಿ ನಾಲ್ಕೂ ಕಡೆ ಬಳ್ಳಿಯನ್ನು ಕಟ್ಟಿ ನಾಲ್ಕೂ ಬದಿ ಒಂದೇ ಸಲ ಎತ್ತ ಮೇಲೆ ಆ ಅನಿವಾರ್ಯ ಯಾರೂ ಇಲ್ಲ, ಏನು ಮಾಡ್ತೀಯ, ದೇವ್ರಿಗೆ ಕೈ ಮುಕ್ಕೊಂಡೆ ಆ ಶವವನ್ನು ಫಸ್ಟ್ ನನ್ನ ಗಾಡಿಯಲ್ಲಿ ಹಾಕಿ ಎಲ್ಲ ಊರು ಪ್ರಚಾರ ಆಯಿತು. ವಿಜಯಕುಮಾರ ರಿಕ್ಷಾದಲ್ಲಿ ಹೆಣ ಹಾಕ್ತಾ ಇದ್ದಾನೆ, ಯಾರು ಕುಂದ್ರೋದು ಬೇಡ ಹೇಳಾದ್ಮೇಲೆ ನನಗೆ ಒಂದು ಬಾಡಿಗೆನೂ ಬಂದಿಲ್ಲ.
ಹೆಣ ಹಾಕೋನೆ.
ಬೆಳಗ್ಗೆ
ಆತ್ಮೀಯ ವೀಕ್ಷಕರೇ, ನಾನೀಗ ಅಂಕೋಲದ ಕೋಟೆಯ ಪಕ್ಕದಲ್ಲಿರುವ ಒಂದು ರುದ್ರಭೂಮಿ, ಸ್ಮಶಾನ ಭೂಮಿ, ಇದು ಕೋಟೆವಾಡದ ಒಂದು ಸ್ಮಶಾನದಲ್ಲಿದ್ದೇನೆ. ಸೊ ಇಲ್ಲಿ ನಾನು ಸುಮಾರು 3000ಕ್ಕಿಂತ ಹೆಚ್ಚು ಶವಗಳನ್ನು ಸಂಸ್ಕಾರ ಮಾಡಿ ಅದರಲ್ಲಿ 34ರಿಂದ 35 ಅನಾಥ ಶವಗಳು ಸಹ ಸೇರಿದ್ದಾವೆ. ಅವು ಕೊಳೆತ ಶವಗಳಿರ್ಬೋದು, ರುಂಡಮುಂಡ ಬೇರ್ಪಟ್ಟ ಶವಗಳಿರ್ಬೋದು, ಅದೇ ರೀತಿ ಛಿದ್ರ ಛಿದ್ರ ಆದಂಥ ಶವಗಳಿರ್ಬೋದು. ಇವೆಲ್ಲ ಶವಗಳನ್ನು ಒಂದು ಗೌರವಪೂರ್ಣವಾಗಿ ಸಂಸ್ಕಾರ ಮಾಡಿ ಅದರ ಚಿತೆಯನ್ನು ಅವರು ಸಂಬಂಧಪಟ್ಟವರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡಿದಂಥ ಒಂದು ಅಪರೂಪದ ವ್ಯಕ್ತಿ, ಸಮಾಜ ಸೇವಕನನ್ನು ನಿಮಗೆ ಪರಿಚಯಿಸಲಿಕ್ಕೆ ಹೋಗ್ತಾ ಇದ್ದೇನೆ. ಜೊತೆಗೆ ಇವರ ಮತ್ತೊಂದು ಸಾಧನೆ ಏನಂದರೆ, ಅಂಕೋಲಾ ನಗರದಲ್ಲಿ ಸುಮಾರು ಮಾನಸಿಕ ಅಸ್ವಸ್ಥರು ಊಟ, ಆಶ್ರಯ, ವಸತಿ ಇಲ್ಲದಿದೆ ಬೀದಿ ಬೀದಿಗಳಲ್ಲಿ ತಿರುಗಾಡ್ತಾ ಇದ್ರು, ಸುತ್ತಾಡ್ತಾ ಇದ್ರು. ಅವ್ರನ್ನೆಲ್ಲ ಗುರುತಿಸಿ ಅವರನ್ನು ಸರ್ಕಾರದ ಪುನರ್ವಸತಿ ಕೇಂದ್ರಕ್ಕೆ ಸಾಗಿಸಿ ಅವರಿಗೆ ಒಂದು ಆಶ್ರಯ, ಊಟದ ವ್ಯವಸ್ಥೆಯನ್ನು ಮಾಡಿದಂತಹ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶ್ರೀ ವಿಜಯಕುಮಾರ್ ನಾಯ್ಕರನ್ನು ತಮಗೆ ಪರಿಚಯಿಸಲಿಕ್ಕೆ ಹೋಗ್ತಾ ಇದ್ದೇನೆ. ಅವರ ಕರ್ಮಭೂಮಿ ಇದೆ ಅಂತ ಹೇಳ್ಬೋದು. ಯಾಕೆಂದರೆ ಅವರು ಸುಮಾರು ಒಂದು 25ರಿಂದ 30 ವರ್ಷಗಳಿಂದ ಇದೇ ಜಾಗದಲ್ಲಿ ಅಂಕೋಲೆಯ ಒಂದು ಕೋಟೆವಾಡದ ಒಂದು ರುದ್ರಭೂಮಿಯಲ್ಲಿ ತಮ್ಮ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಇಲ್ಲೇ ಇದ್ದಾರೆ ನೋಡಿ, ಸ್ಮಶಾನದಲ್ಲೇ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ನಮಸ್ತೆ.
ನಮಸ್ಕಾರ. ಸೊ ನೋಡಿ, ಈಗ ನಾವು ಅಂಕೋಲದ ರುದ್ರಭೂಮಿಯಲ್ಲಿದ್ದೇವೆ, ಸ್ಮಶಾನದಲ್ಲಿದ್ದೇವೆ. ಭಾಳಷ್ಟು ಜನ ಸ್ಮಶಾನಕ್ಕೆ ಬರೋದಕ್ಕೆ ಹೆದರ್ತಾರೆ, ಆದರೆ ಸತ್ತ ನಂತರ ನಮ್ಮ ಕಾಯಂ ಸ್ಥಳ ಇದೆ ಎಂಬುದನ್ನು ನಾವು ಮರಿಬಾರ್ದು. ಸೊ ಸತ್ತ ನಂತರ ಅನಾಥ ಶವಗಳು ನೋಡಿ, ಯಾರೋ ದಿಕ್ಕು ದಿಶೆ ಇಲ್ದಿದೆ ಪಾಪ ತೀರ್ಕೊಂಡಿರ್ತಾರೆ. ಅವರಿಗೆ ಒಂದು ಗೌರವಪೂರ್ಣ ವಿದಾಯವನ್ನು ಮಾಡುವಂತಹ ಜನರು ಭಾಳ ಅಪರೂಪ, ಅಪರೂಪದಲ್ಲಿ ಅಪರೂಪ ಅಂತ ಹೇಳ್ಬೋದು. ಸೊ ಅವರಲ್ಲಿ ನಮ್ಮ ಅಂಕೋಲೆಯ ವಿಜಯ್ ಕುಮಾರ್ ನಾಯ್ಕರು ಪ್ರಮುಖರು ಅಂತಲೇ ಹೇಳ್ಬೋದು. ಅವ್ರು ಬಳಿ ಇದೆ ಈಗ ನನಗೆ ಭಾರಿ ಖುಷಿ ಆಗ್ತಾ ಇದೆ. ಇಂಥ ಸಮಾಜ ಸೇವಕರನ್ನು ತಮಗೆ ಪರಿಚಯಿಸ್ತಾ ಇರೋದು ನನ್ನ ಸಂತಸದ ಕ್ಷಣಗಳಲ್ಲಿ ಒಂದು. ತಾವು ಇಲ್ಲಿವರೆಗೂ ಎಷ್ಟು ಅನಾಥ ಶವಗಳನ್ನು ಸಂಸ್ಕಾರ ಮಾಡಿದ್ರಿ?
ನಮ್ಮ ಅಂಕೋಲಾ ತಾಲೂಕಿನ ಅಂಕೋಲಾ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರುವಂಥ ಅಂದಾಜು ಸಾಧಾರಣ 30, 30, 33, 34 ತನಕ ಅನಾಥ ಶವಗಳನ್ನು ದಹನ ಕ್ರಿಯೆಯಲ್ಲಿ ನಾನು ಪೊಲೀಸ್ ಸಹಾಯದಿಂದ ಭಾಗವಹಿಸಿದ್ದೇನೆ.
ಅಂದರೆ
ಶವಗಳು 1000 ಮೇಲ್ಪಟ್ಟಿರ್ಬೋದು, ಅನಾಥ ಶವಗಳ ಸಂಖ್ಯೆ ಕಡಿಮೆ ಇರ್ತದೆ.
ಹಾಂ ಹಾಂ ಹಾಂ
ವಾರಸುದಾರ ಸಂಖ್ಯೆಗಳು ಭಾಳ ಹೆಚ್ಚಿರ್ತದೆ, ಅವರು ತಮ್ಮ ಶವಗಳನ್ನು ತೆಗೆದುಕೊಂಡು ಹೋಗ್ತಾರೆ.
ಹಾಂ
ಯಾರೂ ಇಲ್ಲದೆ ಅನಾಥ ಶವಗಳನ್ನು ಪೊಲೀಸ್ ಇಲಾಖೆಗೆ ಗೊತ್ತುಪಡಿಸಿದ ನಂತರ ಆ ದಹನ ಕ್ರಿಯೆಯಲ್ಲಿ 30ರಿಂದ 34 ಶವಗಳನ್ನು ದಹನ ಮಾಡಲು ನಾನು ಸಹಕಾರ ನೀಡಿದ್ದೇನೆ.
ತಮ್ಮ ಜರ್ನಿ ತುಂಬ ದೊಡ್ಡದಿದೆ, ನಿಮ್ಮ ಕರ್ಮಭೂಮಿ ಇದು.
ಹೌದು,
ಅದೇ ಜಾಗದಲ್ಲಿ ನಿಂತ್ಕೊಂಡು ನಾವೀಗ ಮಾತಾಡ್ತಾ ಇದ್ದೇವೆ. ಇಲ್ಲಿ ನೋಡಿ, ಮೊನ್ನೆ ಮೊನ್ನೆ ಯಾರೋ ತೀರ್ಕೊಂಡದ್ದು ಅವ್ರ ಚಿತಾಭಸ್ಮವನ್ನು ನೋಡ್ಬೋದು ನಾವಿಲ್ಲಿ. ಸರ್, ನಿಮ್ಮ ಈ ರೋಚಕ ಜರ್ನಿ ಹೇಗೆ ಪ್ರಾರಂಭ ಆಯಿತು? ನಿಮಗೆ ಹೇಗೆ ಪ್ರೇರಣೆ ಆಯಿತು? ಯಾವಾಗ, ಯಾವ ವಯಸ್ಸಿನಲ್ಲಿ ಈ ರೀತಿ ಸಮಾಜ ಸೇವೆಯನ್ನು ಪ್ರಾರಂಭ ಮಾಡಿದ್ರಿ? ಯಾಕೆ ಪ್ರಾರಂಭ ಮಾಡ್ಬೇಕನ್ನಿಸ್ತು?
ನನ್ನ 25ನೇ ವಯಸ್ಸಿನಲ್ಲಿ ನಾನು ಸಮಾಜ ಸೇವೆಗೆ ಬಂದೆ.
25ನೇ ವಯಸ್ಸಲ್ಲಿ?
ನನ್ನ 25ನೇ ವಯಸ್ಸಿನಲ್ಲಿ ಕಾಲೇಜ್ ರಂಗದಲ್ಲೇ ಬಂದೆ.
ಹಾಂ ಹಾಂ ಹಾಂ.
1994ರಿಂದ ಈ ಸಮಾಜ ಸೇವೆಯನ್ನು ನನ್ನ ಮೈಗೂಡಿಸ್ಕೊಂಡೆ. ಹಾಗೆ
ಯಾಕೆ ಮೈಗೂಡಿಸ್ಕೊಂಡ್ರಿ? ಅವಾಗ ಏನು ಪ್ರೇರಣೆ ನೀಡ್ತು ನಿಮಗೆ?
ಈ ಸಮಾಜದಲ್ಲಿ ಏನಾಗ್ತದೆ ಕೇಳಿದ್ರೆ, ಮಾನಸಿಕ ಅಸ್ವಸ್ಥರ ಸಂಖ್ಯೆ ಬಹಳ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ.
ಹಾಂ.
ಈ ಮಾನಸಿಕ ಅಸ್ವಸ್ಥರು ಏನು ರೋಡ್ನಲ್ಲಿ ತಿರುಗಾಡ್ತಾ ಇರ್ತಾರೋ, ಹೈವೇದಲ್ಲಿ ತಿರುಗಾಡ್ತಾ ಇರ್ತಾರೋ, ಅವ್ರ ಮೇಲೆ ಅಪಘಾತ ಆಯಿತು, ವಾಹನ ಹಾಯ್ದೋಯ್ತು ಅಂದರೆ ನೋಡೋರೇ ಇಲ್ಲ.
ಅಲ್ಲ, ಹೌದು.
ಇನ್ನೊಂದು ವಾಹನ ಮೇಲೆ ಮತ್ತೊಂದು ವಾಹನ, ಮತ್ತೊಂದು ವಾಹನ, ಮತ್ತೊಂದು ವಾಹನ, ಹಾಗೆ ಆ ದೇಹ ಛಿದ್ರ ಛಿದ್ರ ಹೋದ್ಮೇಲೆ ಅದು ನೋಡೋರು ಯಾರು?
ಹ್ಞೂ.
ಹಾಗಿದ್ದಾಗ ನಾ ಸ್ಟೇಷನ್ ಜುಡಿಷಲ್ ಇರುವಂಥ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಮೇಲಾಧಿಕಾರಿ ಹೋಗಿ ಅಲ್ಲಿ ವೀಕ್ಷಣೆ ಮಾಡಿದ ನಂತರ ಅದನ್ನು ಬಾಡಿ ತಂದು ಈ ನಮ್ಮ ಸರ್ಕಾರಿ ಆಸ್ಪತ್ರೆ ಮಾರ್ಚರಿಯಲ್ಲಿ ಇಟ್ಟು 7 ದಿವಸ ತನಕ ಅದನ್ನು ಕಾಯ್ದುಕೊಂಡು ವಾರಸುದಾರ ಇದಾರೋ ಇಲ್ಲ ಒಂದು ಅವರು ಇಲಾಖೆಯವರು ಕನ್ಫರ್ಮ್ ಮಾಡಿದ ನಂತರ ಯಾರೂ ಇಲ್ಲ ಹೇಳ ಗೊತ್ತಾದಾಗ ಇಲಾಖೆ ವತಿಯಿಂದ ಅದು ಉಳುವುದಾಗಲಿ ದಹನ ಮಾಡುವ ಕ್ರಿಯೆ ಇದು ನಮ್ಮ ಕಾನೂನು ರೀತಿಯ ನಡೀತಾ ಬರ್ತಾ ಇದೆ. ನಮ್ಮ ಪೊಲೀಸ್ ಇಲಾಖೆ ಅವರ ಏನು ಹೇಳಿಕೆಯ ಮೇರೆಗೆ ಅವರೊಟ್ಟಿಗೆ ಸಹಾಯ ಸಹಕಾರ ಇವತ್ತಿನವರೆಗೂ ನಾನು ನೀಡ್ತಾ ಬಂದಿದ್ದೇನೆ.
ಸರ್, ನೀವು ಮೊದಲನೇ ಶವ ಸಂಸ್ಕಾರ, ಅದು ಅನಾಥ ಶವನೋ ಅಥವಾ ಬೇರೆ ವಾರಸುದಾರ ಇರುವ ಶವನೋ, ಆ ಘಟನೆಯನ್ನು ನೆನಪಿಸ್ಕೊಳ್ತೀರಾ?
ಏನಾಗಿರ್ತದೆ, ಇಲ್ಲಿ ಒಬ್ಬರು ಮಾನಸಿಕ ಅಸ್ವಸ್ಥರು ಅಂಕೋಲ ತಾಲೂಕಿಗೆ ಬೇಕಾದಂಥ ಒಬ್ಬ ಹುಚ್ಚ ಇದ್ದ. ಯಾರಿಂದ ಏನೂ ತೊಂದರೆ ಇಲ್ಲ ಅವನಿಗೆ, ಏನು ಚಾ ಕೊಟ್ಟರು ಕೂಡ ಇಡೀ ತಾಲೂಕಿಗೆ ಭಾಳ ಪ್ರೀತಿ ಪ್ರಾರ್ಥನೆ ಹುಚ್ಚ ಇದ್ದವನೊಬ್ಬನು.
ಅಂದರೆ ಅದು ಇಡೀ ತಾಲೂಕಿಗೆ ಪ್ರೀತಿ ಪಾತ್ರನಾದ ವ್ಯಕ್ತಿ. ಹಾಂ
ಅವನು ಮೂರ್ತಿ ಹೇಳಿ ಅವನಿಗೆ ಭಾಳ ಎಲ್ಲರೂ ಭಾಳ ಲೈಕ್ ಮಾಡ್ತಾಯಿದ್ರು. ಅವನಿಗೆ ಒಂದು ಸಲ ಈ ನಮ್ಮ ಕಾರವಾರ ರೋಡಲ್ಲಿ ಒಂದು ಸಲ ಅಪಘಾತವಾಯಿತು, ಕಾಲು ತುಂಡಾಯಿತು.
ಹ್ಞೂ.
ನಂತರ ಅವನಿಗೆ ತೆಗೆದುಕೊಂಡು ಹೋಗಿ ನಮ್ಮ ಇಲ್ಲಿ ಸ್ಮಶಾನ ರುದ್ರಭೂಮಿಯಲ್ಲಿ ಒಬ್ಬ ಐಗಳಂತ ಇದ್ದ, ಅವನ ಸಹಾಯ ಸಹಕಾರದಿಂದ ದವಾಖಾನೆಗೆ ಹಾಕಿ ಅವನಿಗೆ ಆರೋಗ್ಯವಂತನಾಗಿ ಮಾಡಿ ಮತ್ತೆ ಅವ ರೋಡಿಗೆ ಹೋದಾಗ ಕಾರವಾರದಲ್ಲಿ ಒಂದು ಸಲ ಹೋದ, ಬಾಯ್ ವಾಕ್ ಹೋಗ್ತಾ ಇದ್ದ ಅವ, ಅಲ್ಲೂ ಅಪಘಾತ ಆಯಿತು.
ಹಾಂ,
ಅಲ್ಲಿಂದ ನಾನೇ ಕರ್ಕೊಂಬಂದು ಮತ್ತೆ ಹಾಸ್ಪಿಟ್ಲಿಗೆ ಹಾಕಿಟ್ಟು ಮತ್ತೆ ಇದು ಮತ್ತೊಂದು 7-8 ತಿಂಗಳು 1 ವರ್ಷ ಇದ್ದ ಮೇಲೆ ಮಾದಂಗಿರಿ ರೋಡಿಗೆ ಹೋಗುವಾಗ ಅಲ್ಲಿ ಭಾಳ ದೊಡ್ಡ ಅಪಘಾತ ಆಗಿ 3-4 ಅವನ ದೇಹ ತುಂಡಾಗಿ ಛಿದ್ರ ಛಿದ್ರ ಆಗಿ ಕುಮಟಾ ದವಾಖಾನೆಗೆ ತೊಗೊಂಡು ಹೋದ್ಮೇಲೆ ಅಲ್ಲಿ ಶವಾಗಾರದ ಮೇಲೆ ವಾರಸ್ದಾರ ಅವರು ಹುಡುಕಾಡ್ತಾ ಇದ್ದಾಗ ಆ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ಆ ಅಂಕೋಲಾ ಸ್ಟೇಷನ್ ವ್ಯಾಪ್ತಿಯಲ್ಲಿ ಆ ಮಾಹಿತಿ ಬರ್ತದೆ.
ಛಿದ್ರ ಆಯಿತು. ಹಾಂ ಹಾಂ.
ಅದಕ್ಕೆ ನಾನು ನನ್ನ ಗೆಳೆಯರ ಬಳಗದವರು ಹೋಗಿ ಆ ಶವವನ್ನು ನಮ್ಮ ತಾಬೆಯಲ್ಲಿ ತೆಗೆದುಕೊಂಡು ಬಂದು ಅಂಕೋಲಾ ವ್ಯಾಪ್ತಿಯಲ್ಲಿ ಅವರಿಗೆ ನಾವು ದಹನ ಕ್ರಿಯೆ ಮಾಡೋದೊಂದು ದೊಡ್ಡ ಉದಾಹರಣೆಯನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದರಿಂದ ಸಮಸ್ತ ಅಂಕೋಲ ಜನ ಬಹಳ ಖುಷಿ ಪಟ್ಟದ್ದು ಇದೆ.
ಓಹ್, ಫಸ್ಟ್ ಇನ್ಸಿಡೆಂಟ್ ಅದು.
ಅದನ್ನು ಇನ್ಸಿಡೆಂಟ್ ಸರ್.
ಹಾಂ ಹಾಂ ಹಾಂ.
ಅದು
ಅವಾಗ ಯಾರೂ ಬರಲಿಲ್ಲ, ಮುಂದೆ ಬರಲಿಲ್ಲ ಶವ ಸಂಸ್ಕಾರ ಮಾಡಲಿಕ್ಕೆ.
ಮಾಡಲಿಕ್ಕೆ ಯಾರೂ ಬರಲಿಲ್ಲ.
ಹಾಂ ಹಾಂ. ಅವಾಗ
ಕರುಣೆ ತೋರಿದ್ರು, ಕನಿಕರ ತೋರಿದ್ರು, ಅಯ್ಯೋ ಪಾಪ ಅಂದರು.
ಹಾಂ ಅದೇ,
ಇಂಥ ಕೆಲಸಕ್ಕೆ ಬರ್ಲಿಕ್ಕೆ ಭಾಳ ಹಿಂಜರಿತಾರೆ ಜನ, ಭಾಳ ಸಿಗ್ತಾರೆ,
ಹಾಂ ಅದೇ. ಅಯ್ಯೋ ಪಾಪ ಅಂಬೋರು ಭಾಳಷ್ಟು ಜನ ಸಿಗ್ತಾರೆ, ಆದರೆ ಅದು ಮುಂದುವರೆದು ಅದನ್ನು ಏನು ಕೆಲಸ ಮಾಡಬೇಕಲ್ಲ ಅದನ್ನು ಮಾಡೋರು ತುಂಬ ಕಡಿಮೆ. ಸೊ ಆ ಸಂದರ್ಭದಲ್ಲಿ ನೀವು ಆ ಚಿಕ್ಕ ವಯಸ್ಸಿನಲ್ಲಿ ಹೋಗಿ ಅವರನ್ನು ತಂದು, ಅವ್ರ ಶವವನ್ನು ತಂದು ಗೌರವಪೂರ್ಣ ವಿದಾಯವನ್ನು ನೀಡಿದ್ರಿ.
ಕಡಿಮೆ ಇರ್ತಾರೆ. ನೀಡಿದ್ದೇನೆ. ಇದು ಫಸ್ಟ್ ಇನ್ಸಿಡೆಂಟ್ ಸರ್.
ಇದು ನಿಮ್ಮ ಇದರ ಫಸ್ಟ್ ಇನ್ಸಿಡೆಂಟು.
ಅದರ ನಂತರ
ತದನಂತರ ನಿಮಗೆ ಅದು ನಿಮಗೆ ಪ್ರಶಂಸೆ ಜನರಿಂದ ವ್ಯಕ್ತವಾಯಿತು. ಅದು ನಿಮಗೆ ಒಂದು ಸ್ವಲ್ಪ ನಿಮ್ಮ ಕಾರ್ಯಕ್ಕೆ ಉತ್ತೇಜನ ನೀಡಿತು.
ಹೌದು ಉತ್ತೇಜನ ಆಯಿತು, ಉತ್ತೇಜನ ನೀಡಿ ಸರ್. ಅದು
ನಿಮ್ಮ ತಂದೆಯವರು ಏನು ಕೆಲಸ ಮಾಡ್ತಾಯಿದ್ರು?
ನಮ್ಮ ತಂದೆಯವರು AO ಇದ್ದರು, ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್. ನಮ್ಮ ಸಮಾಜ ಸೇವೆಗೆ ನನ್ನ ತಂದೆ ಹಾಗೂ ನನ್ನ ದೊಡ್ಡಣ್ಣನೇ ಪ್ರೇರಣೆ.
ಇದು ಹ್ಞೂ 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 ಮನೆಯಲ್ಲೂ ನಿಮಗೆ ಸಹಕಾರ ಸಿಕ್ಕಿದೆ.
ನನ್ನ ತಂದೆ ಯಶವಂತ ಟಿ ನಾಯ್ಕ. ಹೌದು ಹೌದು. ಹಾಗೆಯೇ ಅಪಘಾತವು ಸರಣಿ ಅಪಘಾತ ನಮ್ಮ ಅಂಕೋಲಾ ತಾಲೂಕಿನ ಸುತ್ತಲೂ ನಮ್ಮ ಅಂಕೋಲಾ ಸ್ಟೇಷನ್ ಜುಡಿಷನೆಲ್ಲ ಆಗ್ತಾ ಇದ್ದಾವೆ.
ಹ್ಞೂ. ಹಾಂ, ಯಾಕಂದರೆ ಇಲ್ಲಿ ಹೈವೇ ಇದೆ, ನಮ್ಮ ಪಕ್ಕದಲ್ಲಿ NH 4 NH 17 highway ಇದೆ.
ಹೈವೇ ಇದೆ,
ಜೊತೆಗೆ ಇದು ಪಶ್ಚಿಮ ಘಟ್ಟಗಳ ಒಂದು ಗುಡ್ಡಗಾಡು ಪ್ರದೇಶನೂ ಹೌದು.
ಹೌದು, ತಿರುವುಗಳು ಭಾಳಿದಾವೆ,
ಹಾಗಾಗಿ ಇಲ್ಲಿ
ಬಯಲುಸೀಮೆಯವರಿಗೆ ನಮ್ಮ ಈ ಸೈಡಿನ ತಿರುವುಗಳು ಅಷ್ಟು ಅಂದಾಜು ಸಿಗ್ತಾನೇ ಇರೋದಿಲ್ಲ.
ಹಾಂ ಅದೇ ಬೇರೆ ಬೇರೆ ರಾಜ್ಯದಿಂದ ಬಂದಿರ್ತಾರೆ.
ಭಾಳ ರಾಜ್ಯದಿಂದ ಬರ್ತಾರೆ, ಬೇರೆ ಜಿಲ್ಲೆಗಳಿಂದ ಬರ್ತಾರೆ.
ಹಾಂ
ಈ ತಿರುವಿನ ಅವುಗಳ ಸಂಭವಿಸಿದಾಗ ಅಪಘಾತ ಆಗೇ ಆಗ್ತವೆ. ಅವರಿಗೆ ಭಾಳ ಸಾವು ನೋವುಗಳಾಗ್ತದೆ, ಬದುಕಿರುವವರ ಸಂಖ್ಯೆಯೇ ಭಾಳ ಕಡಿಮೆ ಇರ್ತದೆ. ಅಂಥ ಸಮಯದಲ್ಲಿ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಅವರೊಟ್ಟಿಗೆ ಹೋಗಿ ಆ ಅಪಘಾತದ ಸ್ಥಳದಿಂದ ಅವರನ್ನು ತೆಗೆಯುವುದಾಗಲಿ, ಸತ್ತಂಥ ದೇಹಗಳನ್ನು ತೆಗೆದು ಇಡುವುದಾಗಲಿ, ಅಂದಾಜು ಸ್ವಲ್ಪ ಪೆಟ್ಟಾದವರಿಗೆ ದವಾಖಾನೆ ಸೇರಿಸೋದಾಗಲಿ, ಅವಾಗೆಲ್ಲ ಈ 108 ಆವು ಸರ್ಕಾರದಿಂದ ಯಾವ ಆ್ಯಂಬುಲೆನ್ಸು ಹೌದು ಇಲ್ಲಾಗಿತ್ತು.
ಹೌದು, 94 ಅಂತ ಹೇಳಿದ್ರಿ. ಅವಾಗ ಆ್ಯಂಬುಲೆನ್ಸ್ ಸೇವೆನೂ ಇಲ್ಲ ಆಗಿತ್ತು.
ಭಾಳ ಯಾರು ಸಂಬಂಧಪಟ್ಟ ಏನಾದ್ರು ಆ್ಯಂಬುಲೆನ್ಸ್ ಇರಲಿ, ವಾಹನ ಇದ್ದರೆ ಅದ್ರ ಮೇಲೆ ಹಾಕೊಂಬರುವ ಒಂದು ರೀತಿ ರಿವಾಜು ಇಟ್ಕೊಂಡಿದ್ರು ಅವರು.
ಹಾಂ,
ಆ ಒಟ್ಟಿಗೆ ಇಲಾಖೆ ವತಿಯಿಂದ ನಾನು ಅತಿ ಹತ್ತಿರವಾಗಿ ಅವರ ಬೆನ್ನಿಂದೆ ಕೆಲಸ ಮಾಡುವ ಒಬ್ಬ ಆಗಿದ್ದರೂ ಸಹ ನನ್ನ ಸಹಪಾಠಿಗಳು ನನಗೆ ಸಹಾಯ ಸಹಕಾರ ನೀಡ್ತಾಯಿದ್ರು. ಅವರು ಇಲ್ಲ ಅಂದರೆ ಈ ಸಹಾಯ ಸಹಕಾರ ನೀಡಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬನ ಏಕಾಂಗಿಯಿಂದ ಈ ಇಂಥ ಕೆಲಸಗಳು ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ನಿಮಗೇನು ಹೆದರಿಕೆ ಆಗಲಿಲ್ವ ವಿಜಯಕುಮಾರಣ್ಣ? ಹಿಂಗೆ ಹಿಂಗೆ ಭಯ ಆಗಲಿಲ್ಲ, ಭಯ ಅನಿಸ್ಲಿಲ್ವಾ?
ಫಸ್ಟು ನಾನು ಈ ಕಾರ್ಯಕ್ಕಿಳಿದಾಗ ಎಲ್ಲೋ ಒಂದು ಸ್ವಲ್ಪ ಭಯ ಭಯ ಇತ್ತು.
ಹಾಂ
ಆಮೇಲೆ ಏನಾಯಿತು, ಅರೇ ಇದು ನಾವೇ ಭಯಪಟ್ಟರೆ ಇನ್ನೊಬ್ಬರಿಗೆ ಹೇಗಪ್ಪ ನಾವು ಸಹಾಯ ಮಾಡೋದು ಒಂದು ನಿಟ್ಟಿನಲ್ಲಿ ಮನಸ್ಸಲ್ಲಿ ಗಟ್ಟಿ ಮಾಡಿಕೊಂಡೆ.
ಹಾಂ
ಆ ನಿಟ್ಟಿನಲ್ಲೇ ನೋಡುವ ಮಾಡುವ, ಯಾಕೆ ಆಗೋದಿಲ್ಲ ಹೇಳಿ ಈ ಕೆಲಸಕ್ಕೆ ಇದು ಮಾಡಿದೆ.
ಹಾಂ
ಈ ಬೇರೆಯವರ ಹೇಳಿಕೆ ಪ್ರಕಾರ ಇಂಥ ಕೆಲಸ ಮಾಡುವವರು ಏನಾರು ಡ್ರಿಂಕ್ಸ್ ಮಾಡಿದ್ರೆ ಮಾಡಬೇಕು ಅನ್ನೋದು ವಾಡಿಕೆ ಮಾತಾಗಿದೆ.
ಹೌದು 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 ಹೌದು.
ಅದು ನಿಜನೂ ಆಗ್ತಾ ಬಂದಿದೆ.
ಹಾಂ ಹಾಂ ಹಾಂ.
ಏನಾದ್ರು ಸ್ವಲ್ಪ ತೊಗೊಂಡ್ರಪ್ಪ ಅವಾಗ ಒಂದು ಹುಮ್ಮಸ್ಸು ಬರ್ತದೆ, ಏನು ಹೆಣ ತೆಗೆದು ಬಿಡುವೆ ಹಾಕಿಬಿಡುವೆ ಅನ್ನೋ ಒಂದು ಮನೋಭಾವನೆ ಬಂದಿರ್ತದೆ. ಇದು ಸುಳ್ಳು ಅನ್ನೋದು ಈ ಸಮಯದಲ್ಲಿ ನಾನು ದೃಢಪಡಿಸ್ತೇನೆ.
ನೀವು ಡ್ರಿಂಕ್ಸ್ ಮಾಡ್ದಿದ್ದೆ ನೈಜ?
ನನ್ನ ಇವತ್ತಿನವರೆಗೆ ಒಂದು ಬಿಯರ್ ಸದ ಮುಟ್ಟಲಿಲ್ಲ ಸರ್.
ಹಾಂ ಹಾಂ, ಮುಟ್ಲಿಲ್ಲ. ಹಾಂ ಇದು ಭಾಳ ಮಹತ್ವದ್ದು.
ಒಂದು ಹೌದು, ಗೌಂಟಿ ಪಾನ್ ಬೇಕಾದ್ರೆ ತಿಂತೇನೆ, ಹಾಗೆ ಡ್ರಿಂಕ್ಸ್ ಯಾವುದೂ ಮುಟ್ಟಲಿಲ್ಲ.
ಹಾಂ, ಯಾವುದು ಮುಟ್ಟಿದಿದೆ ಜನ.
ಈ ಶವ ತೆಗಿಲಿಕ್ಕೆ ಡ್ರಿಂಕ್ಸೇ ಬೇಕನ್ನೋದು ಇದು ಸುಳ್ಳು ಸುಳ್ಳು ಸುಳ್ಳು. ಎಷ್ಟೇ ಡಿಕಂಪೋಸ್ ಆದ ಬಾಡಿ ಶವಗಳಂತ ಇರುವಾಗಲೂ ಹೌದು, ಹುಳ ಇದ್ದದ್ದೇ ಇರ್ಬೋದು, ಏನೇ ಇರ್ಬೋದು.
ಇದು ಅಂದರೆ ಕೊಳೆತ ಶವ ಆಗಿದೆ ಅದು.
ಈ ಉದಾಹರಣೆಗೆ ನಿಮ್ಮ ವಿಡಿಯೋದಲ್ಲೆಲ್ಲ ಸಿಕ್ಬೋದು ಅಂತ ತೆಗೆದಂಥದ್ದು ಪೌರ ಕಾರ್ಮಿಕರೇ ಹಾರು ಬೀಳುವಂಥ ಶವಗಳು ಸುಧಾ ನಾವು ತೆಗೆದಿದ್ವಿ. ಒಂದಿಗೆ ಗ್ರಾಮ ಪಂಚಾಯತಿಯಲ್ಲಿ ಒಂದು ಬಾವಿಯಲ್ಲಿ ಒಂದು ನಮ್ಮ ಆಯರು ಇವರು ಒಂದು ಬಾವಿಯಲ್ಲಿ ಬಿದ್ದೋದು 7-8 ದಿವಸದ ಶವ, ಇಷ್ಟು ದೊಡ್ಡ ನೀವು ಮಂಡಕ್ಕಿ ನೋಡಿದ್ರೆ ಮಂಡಕ್ಕಿ ಅಂತದ್ದು ಹುಳ ಬಿದ್ದಾಗೂ ಸಹ ಅಗ್ನಿಶಾಮಕರು ಬಂದು ಅಯ್ಯೋ ಇದು ಆಗೋದಿಲ್ಲ ಅನ್ನೋದು ಲೆಕ್ಕದಲ್ಲಿ ಇದ್ದಾಗೂ ಸಹ ನಾನು ನನ್ನ ಸಹಪಾಠಿಗಳು ಆ ಹೆಣವನ್ನು ತೆಗೆದು ಬಾವಿಯಲ್ಲಿ ಇಳಿದು ಅದರಲ್ಲಿ ತಾಡಪತ್ರಿ ಹಾಕಿ ನಾ ಈಸ್ತೇನೆ, ನನ್ನ ಸಹಪಾಠಿಗಳು ಈಸ್ತಾರೆ.
ಹಾಂ, ಹುಳ ಆಗಿತ್ತು. ಹಾಂ, ಶವಕ್ಕೆ ಹುಳ ಆಗಿತ್ತು. ಹಾಂ, ಅಂದರೆ ಬಾವಿಲಿ ಇಳಿದು ನಿಮ್ಗೆ ಈಜು ಬರ್ತದೆ. ಹಾಂ ಹಾಂ, ಬಾವಿ ಒಳಗೆ ಇಳಿದು. ಹಾಂ ಹಾಂ ಹಾಂ
ಅವರು ಒಟ್ಟಿಗೆ ನಾವು ಶವವನ್ನು ತೆಗೆದುಕೊಟ್ಟು ಉದಾಹರಣೆಗಳು ಭಾಳ ಇದ್ದಾವೆ. ಇಂತಹ ಡಿಕಂಪೋಸ್ ಆದ ಉದಾಹರಣೆಗಳು ಬಾವಿಯಲ್ಲಿ ಸಿಗೋದು.
ಹಾಂ ಹಾಂ ಹಾಂ. ಅದನ್ನು ಶವನ ಅದು ಕೊಳ್ತಿರ್ತದೆ, ಹೆಂಗೆ ತೊಗೊಂಡು ಬರ್ತೀರಿ?
ಅದು ಕೆಳಗಡೆ ನಾವು ತಾಡ್ಪತ್ರನ ಹಾಕ್ತೇವೆ ಒಳಗಡೆಯಿಂದ, ಇಲ್ಲ ಗೋಣಿ ಚೀಲಗಳನ್ನ ಹಾಕ್ತೇವೆ.
ಹಾಂ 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 ಹಾಂ
ಹೇಗೆ ಶವ ಇದೆ ಅದ್ರ ಕೆಳಗಡೆ ಹಾಕಿ ನಾಲ್ಕೂ ಕಡೆ ಬಳ್ಳಿಯನ್ನು ಕಟ್ಟಿ ನಾಲ್ಕೂ ಬದಿ ಒಂದೇ ಸಲ ಎತ್ತ ಮೇಲೆ ಆ ಶವ ಹೇಗಿದೆ ಹಾಗೆ ಬರ್ತದೆ.
ಹಾಂ.
ಕೆಳಗಿಟ್ಟ ಮೇಲೆ ಅದು ಪಚ್ಚ ಪಚ್ಚ ಪೂಚಿ ಪೂಚಿ ಹೋಗ್ತದೆ.
ಮುಟ್ಟಿದ್ರೆ ಅದೆಲ್ಲ ಇದಾಗ್ಬಿಡ್ತದೆ.
ಅದು ನಮ್ಮ ಸೇಫ್ಟಿಯಾಗಿ ನಾವು ದೊಡ್ಡ ದೊಡ್ಡ ಗ್ಲೌಸನ್ನು ಹಾಕ್ಕೊಳ್ತೇವೆ, ಗೌನನ್ನು ಹಾಕ್ಕೊಳ್ತೇವೆ, ಬೂಟನ್ನು ಹಾಕ್ಕೊಳ್ತೇವೆ, ಅದಕ್ಕೆ ಬೇಕಾದ ಕೆಮಿಕಲ್ ಹಾಕಿರ್ತೇವೆ.
ಹಾಂ, ಹೌದು. ಹ್ಞೂ,
ಹುಳ ನಮ್ಗೆ ಹತ್ತಬಾರ್ದು ಅನ್ನೋ ಲೆಕ್ಕದಲ್ಲಿ ಅದನ್ನು ಕೆಮಿಕಲ್ ಹಾಕಿರ್ತೇವೆ. ನಮಗೂ ಸಂಸಾರಗಳಿವೆ, ನಮ್ಮ ಸೇಫ್ಟಿನೇ ಮುಖ್ಯ.
ಹೌದು.
ಅದಕ್ಕಾಗಿ ನಾವೆಲ್ಲ ಪೂರ್ವ ತಯಾರಿಯನ್ನು ನನ್ನ ಗಾಡಿಯಲ್ಲಿ ಇಟ್ಕೊಂಡಿರ್ತೇನೆ. ಭಾಳ ಕಾಸ್ಟ್ಲಿ ಇದ್ರದವು ಯಾವುದು ಆ ಸ್ಪ್ರೇಗಳೆಲ್ಲ ಅವೆಲ್ಲ ಇಟ್ಕೊಂಡೇ ನಾವು ಕೆಲಸ ಮಾಡ್ತೇವೆ.
ಹಾಂ, ನೀವೀಗ ಎಲ್ಲೋ ಶವ ಬಿದ್ಕೊಂಡಿರ್ತದೆ, ಸತ್ತೋಗಿರ್ತಾರೆ ಆಕ್ಸಿಡೆಂಟ್ ಆಗಿ. ಫಾರ್ ಎಕ್ಸಾಂಪಲ್, ಇಲ್ಲಿಂದ ನೀವಿರುವ ಕ್ಷೇತ್ರದಿಂದ, ನೀವಿರುವ ಜಾಗದಿಂದ ಸುಮಾರು 10-15 ಕಿಲೋಮೀಟರ್ ದೂರದಲ್ಲಿ ಒಂದು ಶವ ಬಿದ್ದಿರ್ತದೆ. ಆ ಶವವನ್ನು ಹೇಗೆ ತರ್ತಿದ್ರಿ? ಆ್ಯಂಬುಲೆನ್ಸ್ ಇಲ್ಲ ಆಗಿತ್ತು ಆ ಕಾಲದಲ್ಲಿ.
ಹೌದು, ಆವಾಗ ಭಾಳ ತೊಂದರೆಲಿತ್ತು ಈ ತಾಲೂಕು.
ಅವಾಗ ಏನು ಮಾಡ್ತಿದ್ರಿ? ಹಾಂ, ಹೌದು ಹೌದು ಹೌದು
ನಮ್ಮ ಸಣ್ಣ ತಾಲೂಕು ಅಂಕೋಲ ತಾಲೂಕು, ಅವಘಡಗಳು ಹೆಚ್ಚು. ತಾಲೂಕು ಸಣ್ಣಗಳಾದರೂ ಸಹ ಅವಘಡ ಹೆಚ್ಚು.
ಹೌದು.
ಆವಾಗ ನಂದು ಒಂದು ಪ್ಯಾಸೆಂಜರ್ ಆಟೋ ಇತ್ತು, ಪ್ಯಾಸೆಂಜರ್ ಆಟೋ.
ಪ್ಯಾಸೆಂಜರ್ ಆಟೋ. ಹಾಂ ಹಾಂ,
ನನ್ನ ನಂತರ ಈಗ ನನ್ನ ಹೊಟ್ಟೆ ಸಂಸಾರಕ್ಕಾಗಿ ಮಾಡ್ಕೊಂಡಂಥ ಆವಾಗ ಅಂಕೋಲ ತಾಲೂಕು ರಿಕ್ಷಾಗಳ ಸಂಖ್ಯೆ ಭಾಳ ಕಡಿಮೆ.
ಕಡಿಮೆ. ಹೌದು
ಒಂದು ರಿಕ್ಷಾ ಅಂದರೆ ಅದೊಂದು ಅಂಬಾಸೆಡರ್ ಗಾಡಿ ಇದ್ದಂಗಲೆಯ, ಅದರಲ್ಲಿ ಎಲ್ಲ ಪೇಸೆಂಜರ್ ಓಡಾಡ್ತಿದ್ರು.
ಹೌದು ಹೌದು.
ಅಂಥ ಒಂದು ವಾಹನ ಇಟ್ಕೊಂಡಿದ್ದೆ. ಫಸ್ಟ್ ನಮ್ಮ ಅಂಕೋಲಾದ ದುರ್ಗಾ ದೇವಸ್ಥಾನ ದೊಡ್ಡದೆಲ್ಲ ಇತ್ತು, ಸಣ್ಣ ಒಂದು ದೇವಸ್ಥಾನ ಆಗಿತ್ತು. ಆ ದೇವಸ್ಥಾನ ಒಳಗಡೆ ಒಬ್ಬರು ಮೀನು ಏನು ಟಬ್ಬು ಹೊರೋರು, ಅವರು ಕ್ರಿಶ್ಚಿಯನ್ ಸಮಾಜಕ್ಕೆ ಸೇರಿದವರು, ಅವರು ಒಳಗೆ ಮಲ್ಕೊಂಡಾಗೆ ಸತ್ತು ಹೋಗಿದ್ರು. ಒಂದು 2-3 ದಿವಸ ಆಗಿತ್ತೇನೋ. ಅವನ ಕಾಲಿಗೆಲ್ಲ ಹುಣ್ಣಾಗಿತ್ತು. ಅದ್ರ ವಾಸನೆ ಬರುವಾಗ ಊರು ಜನ ನೋಡಿ, ಓ ಇಲ್ಲಿ ಒಬ್ಬ ಸತ್ತು ಬಿದ್ದಾನೆ ಮೇಲೆ ಪೊಲೀಸ್ ಇಲಾಖೆ ತಿಳಿಸಿದ ಮೇಲೆ ಹೋಗಿದ್ವಿ.
ಹಾಂ, ಹ್ಞೂ,
ಅವೆಲ್ಲ ಪಂಚನಾಮೆ ಮಾಡಾದ ಮೇಲೆ ಶವವನ್ನು ಈ ದವಾಖಾನೆಗೆ ತರಬೇಕಾಯಿತು, ಮಾರ್ಚರಿಗೆ ತರಬೇಕಾಯಿತು. ಸರ್ಕಾರಿ ಆಸ್ಪತ್ರೆಗೆ ಯಾವ ವಾಹನ ಸೌಲಭ್ಯ ಇಲ್ಲ. ಆವಾಗ ಆಗಸ್ಟ್ 15 ಆಗಸ್ಟ್ ಅಂದರೆ ನಾನು ರಿಕ್ಷಾನ ಭಾಳ ಸಜ್ಜುಗೊಳಿಸಿ ದೊಡ್ಡ ಒಂದು ಫ್ಲ್ಯಾಗ್ ಹಾಕ್ಕೊಂಡು ಬಂದು ನಾ ಸ್ಟ್ಯಾಂಡಲ್ಲಿ ನಿಂತಿದ್ದೆ. ನನ್ನ ಸ್ಟ್ಯಾಂಡ್ ಮುಂದೆ ಆ ದುರ್ಗಾದೇವಿ ದೇವಸ್ಥಾನ.
ಹಾಂ ಹಾಂ.
ಅನಿವಾರ್ಯ, ಯಾರೂ ಇಲ್ಲ, ಏನು ಮಾಡ್ತೀಯ, ದೇವ್ರಿಗೆ ಕೈ ಮುಕ್ಕೊಂಡೆ ಆ ಶವವನ್ನು ಫಸ್ಟ್ ನನ್ನ ಗಾಡಿಯಲ್ಲಿ ಹಾಕ್ಕೊಂಡೆ.
ನಿಮಗೆ ಕರೆದ್ರ ಇದು ಮಾಡ್ಲಿಕ್ಕೆ ಪೊಲೀಸ್ ಇಲಾಖೆಯಿಂದ?
ಹೌದು, ಭಾಳ ಕಷ್ಟಪಟ್ಟರು ಇಲಾಖೆಯವರು ಗಾಡಿಗಾಗಿ, ಯಾರೂ ಗಾಡಿನೇ ಕೊಡಲಿಲ್ಲ.
ಹಾಂ ಹಾಂ ಹಾಂ, ಕೊಡಲಿಲ್ಲ.
ಇರಲಿ, ಏನು ದೊಡ್ಡ, ಯಾರು ವಾಹನದಲ್ಲಿ ಶವವನ್ನು ಸಾಗಿಸೋದಿಲ್ಲ.
ಶವ ಸಾಗಿಸೋದಿಲ್ಲ ಸಾಮಾನ್ಯವಾಗಿ ಆಗಿನ ಕಾಲದಲ್ಲಂತೂ ದೂರ ಇಡ್ತಿದ್ರು ಮೂಢನಂಬಿಕೆಗಳು.
ಮುಟ್ಟುವುದಿಲ್ಲ. ಅದು ಭಾಳ ಅದು ಮೂಢನಂಬಿಕೆಗಳು ಭಾಳ ಇವತ್ತಿನವರೆಗಿದೆ ಮೂಢನಂಬಿಕೆಗಳು.
ಒಂದ್ಸಲ ಅದೇ ಒಂದ್ಸಲ ವಾಹನದ ಮೇಲೆ ಶವವನ್ನು ಸಾಗಿಸಿದ್ರೆ ಅದು ಬಾಡಿಗೆ ವಾಹನದ ಮೇಲೆ ಯಾರು ಹತ್ತೋದಿಲ್ಲ.
ಮುಟ್ಟುವೋ ಇಲ್ಲ.
ಅದು ಅದನ್ನು ನೀವು ಜೀವನೋಪಾಯಕ್ಕಾಗಿ ರಿಕ್ಷಾವನ್ನು ತೆಗೆದುಕೊಂಡಿದ್ರಿ, ಆ ರಿಕ್ಷಾನೇ ನೀವು ತಗೊಂಡು ಹೋದ್ರಿ ಶವವನ್ನು ತಗೊಳ್ಳಿಕ್ಕೆ.
ಹೊಸ ರಿಕ್ಷಾ ಬಂದು 7-8 ತಿಂಗಳಾದದು. ಹೌದು, ಶವನ ಹಾಕ್ಕೊಂಡೆ, ಫಸ್ಟ್ ಆಯಿತು ಅದು.
ಇದು ತುಂಬ ದೊಡ್ಡ ಕೆಲಸ.
ಹೌದು, ಹಾಗೆ ತಂದಿಟ್ಟೆ, ಮತ್ತು ಹೋಗಿ ಗಾಡಿ ತೊಳ್ಕೊಂಬಂದು ಸ್ಟ್ಯಾಂಡ್ ಹಿಡಿದೆ. ಹೀಗೆ ನಡೀತಾ ಉಳಿತು. ಎಲ್ಲೆಲ್ಲೋ ಅಪಘಾತಗಳದು
ಅದಾದ ನಂತರ ನೀವು ಶವ ಹಾಕಿದ್ರೆ ಅಂದ್ಕೊಂಡು ಇವರು ಊರಲ್ಲೆಲ್ಲ ಪ್ರಚಾರ ಆಗಿರ್ತದೆ.
ಪ್ರಚಾರ ಆಯ್ತು. ಅದು ಹೊಸ ರಿಕ್ಷಾ ಮೇಲೆ ವಿಜಯಕುಮಾರ್ ಹೆಣ ಹಾಕದ ಅವೆಲ್ಲ ಬಂತು.
ಆ ನಂತರ ನಿಮಗೆ ಹೆಣ ಹಾಕದ ಆ ನಂತರ ಬಾಡಿಗೆ ಬಂತಾ ನಿಮಗೆ?
ಸ್ವಲ್ಪ ದಿವಸ ಬಂತು, ಮತ್ತು ಅವುಗಡೆಗಳು ಸಂಭವಿಸ ಮಾಡಿದ್ವು.
ಹಾಂ ಹಾಂ. ಅಲ್ಲಲ್ಲ, ಬಾಡಿಗೆ ಅಂದರೆ ಜನರು ಹತ್ತಿದ್ರ ನಿಮ್ಮ ರಿಕ್ಷಾ ಹತ್ತಲಿಕ್ಕೆ ಹಿಂಜರಿದ್ರೆ ಹೆಂಗೆ?
ವಾಹನ ಜನರು ಯಾರು ಗೊತ್ತಿಲ್ಲದಿದ್ದವರು ಹತ್ಕೊಂಡ್ರು.
ಹಾಂ ಹಾಂ
ಹಾಗೆ ಏನಾಯಿತು, ಮತ್ತೆ ಅವುಗಳ ಸಂಭವಿಸಿದಾಗ ನನ್ನ ರಿಕ್ಷಾನೇ ತಗೊಂಡೋಗೋ ಪರಿಸ್ಥಿತಿ ಬಂತು.
ಹಾಂ ಹಾಂ ಹಾಂ.
ಹಾಗೇ ತೊಗೊಂಡು ಹೋಗ್ತಾ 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 ಎಲ್ಲ ಊರು ಪ್ರಚಾರ ಆಯಿತು, ವಿಜಯಕುಮಾರ ರಿಕ್ಷಾದಲ್ಲಿ ಹೆಣ ಹಾಕ್ತಾ ಇದ್ದಾನೆ, ಅಲ್ಲಿ ಹಾಕ್ತಾಯಿದ್ದಾನೆ, ಯಾರು ಕುಂದ್ರೋದು ಬೇಡ ಹೇಳಾದ್ಮೇಲೆ ನನಗೆ ಒಂದು ಬಾಡಿಗೆನೂ ಬಂದಿಲ್ಲ, ಬೆಳಗ್ಗೆ ಒಂದು ಬೋಣಿಗೆನೂ ಆಗಿಲ್ಲ.
ಹೆಣ ಹಾಕ್ತಾ ರಿಕ್ಷಾ ಮೇಲೆ ಹೆಣ ಹಾಕ್ತಾ ಇದ್ದಾರೆ ಬಾಡಿಗೆ ರಿಕ್ಷಾ ಮೇಲೆ. ಅಯ್ಯಯ್ಯೋ ರಾಮ. ಹಾಂ ಹಾಂ.
ಹೀಗೆ ವರ್ಷಗಟ್ಟಲೆ ಹೋದು.
ಅಂದ್ರೆ ಆ ಜೀವನೋಪಾಯಕ್ಕಾಗಿ ರಿಕ್ಷಾ ತೆಗೆದುಕೊಂಡಿದ್ರಿ ನೀವು, ಈ ಸೇವೆ ಮಾಡ್ತಾ ಒಂದು ಒಳ್ಳೆ ಸೇವೆ ಮಾಡ್ತಾ ಇದ್ರಿ.
ತೊಗೊಂಡದ್ದು ಈ ಸೇವೆ ಹೊರ್ತಾ ಬಿತ್ತು.
ಆದರೆ ಜನರಿಗೆ ಅದು ಮೂಢನಂಬಿಕೆ ಪರಿಣಾಮದಿಂದ ಅವರು ನಿಮ್ಮ ರಿಕ್ಷಾವನ್ನು ಹತ್ತೋದನ್ನೇ ಬಿಟ್ಬಿಟ್ರು.
ಹೌದು ಹೌದು, ಬಿಟ್ಬಿಟ್ರು.
ನಿಮ್ಮ ಜೀವನೋಪಾಯಕ್ಕೆ ತುಂಬ ಕಷ್ಟ ಆಯಿತು ಅನ್ನೋ ಕೊಡ್ತಾ ಬಿತ್ತು.
ಅನ್ನಕ್ಕೆ ಹೊಡ್ತಾ ಬಿತ್ತು, ಅನ್ನಕ್ಕೆ ಹೊಡ್ತಾ ಬಿತ್ತು. ಏನು ಮಾಡಬೇಕಿತ್ತಪ್ಪ, ನಾನು ಗಾಡಿ ಮಾರ್ತೇನೆ ಅಂತ ಹೇಳಿದೆ.
ಹಾಂ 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 ಹಾಂ.
ಅಂಕೋಲಾ ತಾಲೂಕಿನಲ್ಲಿ ಯಾರೂ ನನ್ನ ಗಾಡಿ ತೊಗೊಳ್ಳೇ ಇಲ್ಲ.
ಹೋ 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 ಹೋ. ಅಂದರೆ ಹಾಂ
ಹೆಣ ಹಾಕುವ ಗಾಡಿ ಹೇಳಿ ಯಾರೂ ತೊಗೊಳ್ಳಿಲ್ಲ. ಕಡೆಗೆ ನನ್ನ ದೋಸ್ತ ನನ್ನ ಮಂಚಿಗೇರಿ ಕಲಿಯುವಾಗ ಜಾನ್ಸನ್ ಹೇಳಿದ್ದ, ಅವನಿಂದ ಸಿರ್ಸಿಗದು ನಾನು ಟ್ರಾನ್ಸ್ಫರ್ ಮಾಡಿದೆ.
ಹಾಂ. ಹ್ಞೂ
ಇನ್ನೊಂದು ಹೊಸ ರಿಕ್ಷಾ ತೊಗೊಂಬಂದೆ ಈ ಸ್ಟ್ಯಾಂಡ್ ಹೆಚ್ಚು.
ಹ್ಞೂ.
ಆವಾಗ ಇನ್ಕಮ್ ಭಾಳ ಇತ್ತು ರಿಕ್ಷಾದಲ್ಲಿ, ಬಾಡಿಗೆ ಓಡಿಸಲು ಇನ್ನೊಂದು.
ಬಾಡಿಗೆ ಅದು ಅಲ್ಲ, ಬಾಡಿಗೆ ಹೊಡೆಯೋ ಸಲುವಾಗಿ ತಂದಿರಿ. ಹಾಂ, ಜೀವನೋಪಾಯಕ್ಕಾಗಿ ತಂದಿರಿ.
ಹೌದು.
ಹೌದು.
ಕಡೆಗೆ ಅವಾಗ ಒಂದು ವಿಕ್ರಮ್ ಗಾಡಿ ಹೇಳಿ ಬರ್ತಿತ್ತು, ಸಣ್ಣ ರಿಕ್ಷಾಗಳು. ಅದನ್ನು ಒಂದು ತೊಗೊಂಡು ಇಟ್ಕೊಂಡೆ ಹೆಣ ಹಾಕೋ ಸಲುವಾಗಿ ಅದನ್ನು ತಂದು ಇಟ್ಕೊಂಡೆ. ಅದನ್ನು ಇಲಾಖೆ ವತಿಯಿಂದ ಶವ ತರಲಿಕ್ಕೆ ಶುರು ಮಾಡಿದೆ. VIPಗಳ ಸತ್ತಾಗ ಆ ಹಿಂದ್ಗಡೆ ಕ್ಯಾಬಿನಲ್ಲಿ ಆ ಬಾಡಿ ಹಾಕೊಂಬಂದರೆ ಪಾಪ ಏನೋ ಅವರಿಗೆ ಮುಜುಗರ ಆಗ್ತಿತ್ತು, ಅಯ್ಯೋ ಇಂಥ ಗಾಡಿ ಮೇಲೆ ದೊಡ್ಡ ಶ್ರೀಮಂತರ ಅಂಥ ಹೆಣಗಳನ್ನು ಹಿಂದ್ಗಡೆ ಟ್ರಾಲಿ ಗಾಡಿ ಅಲ್ಲ ಅದು, ಅದು ಜಂಪ್ ಆಗ್ತಾ ಬರ್ತಿತ್ತು, ಅವ್ರಿಗೇನು ಆಘಾತ ಆಗ್ತಿತ್ತೇನೋ, ಮನಸ್ಸಿಗೆ ಬೇಜಾರಾಗ್ತಿತ್ತೇನೋ.
VIP ಅಂದರೆ ದೊಡ್ಡ ಅಧಿಕಾರಿಗಳಾಗಲಿ ಶ್ರೀಮಂತರಾಗಲಿ ನಿಮ್ಮ ರಿಕ್ಷಾದ ಮೇಲೆ ತಂದರೆ ಅವಾಗ ಮುಜುಗರ ನಿಮ್ಗೆ ಅನಿಸ್ತಿತ್ತು. ಹಾಂ ನೋಡಿರಿ. ಹಾಂ
ಅದೊಂದು ಕೇಸು ಎಲ್ಲರ ಬಾಯಲ್ಲಿ ಹೊಡೆದು ಬಂತು, ಇಂಥ ರಿಕ್ಷಾ ಮೇಲೆ ಹೆಣ ಹಾಕೊಂಬರ್ತಾರೆ ಹೇಳಿ.
ಹಾಂ. ದೊಡ್ಡ ದೊಡ್ಡ ಜನರ ಹೆಣವನ್ನು ರಿಕ್ಷಾದ ಮೇಲೆ ಹತ್ಕೊಂಡ್ಬರ್ತಾರೆ ಅಂದ್ಕೊಂಡು.
ಹೌದು ಹೌದು ಹಾಂ. ಹಾಗೆ ಇದು ಬೇಡ ಅನ್ನೋ ಲೆಕ್ಕ ಆಯಿತು. ಅದನ್ನು ಸ್ಕ್ರ್ಯಾಪಿಗೆ ಕೊಟ್ಟೆ ಗಾಡಿಯನ್ನು, ಇನ್ನೊಂದು ಟಾಟಾ ACA ಗಾಡಿ ತೊಗೊಂಡು ಅದರಲ್ಲಿ ಹಾಕೊಂಬರುವ ಅನ್ನೋ ಲೆಕ್ಕ ಆಯಿತು.
ಹ್ಞೂ ಹ್ಞೂ ಹ್ಞೂ.
ಅದರಲ್ಲಿ ಹಾಕಿದ್ರು ಯಾಕೋ ಸರಿ ಬರಲಿಲ್ಲ, ಹೆಣ ಹಿಂದ್ಗಡೆ ಕುಣಿಕ್ಕೆ ಸ್ಟಾರ್ಟ್ ಆಯಿತು.
ಹಾಂ, ಜಂಪಿಗೆ ಅವಾಗ ರೋಡೆಲ್ಲ ಸರಿ ಇಲ್ಲ ಆಗಿತ್ತು ಅದು.
ಸಂಬಂಧಪಟ್ಟವ್ರಿಗೆ ಮನಸ್ಸಿಗೆ ನೋವಾಯಿತು. ಏನೇ ಆಗಲಿ ಇದಕ್ಕೊಂದು ಮುಕ್ತಿ ತೋರಿಸ್ಬೇಕು ಅನ್ನೋ ದೃಷ್ಟಿಯಲ್ಲಿ ಒಂದು ಆ್ಯಂಬುಲೆನ್ಸ್ ತಯಾರು ಮಾಡುವ ಅನ್ನೋ ಲೆಕ್ಕದಲ್ಲಿ ನನ್ನ ಗೆಳೆಯಗಳಿಗೆಲ್ಲ ಹೇಳ್ಕೊಂಡಾಗ ಸ್ವಲ್ಪ ಸ್ವಲ್ಪ ಹಣಗಳು ನಂಗೆ ಸೇರಿಸಿದ್ರು. ಇನ್ನೂ ನನಗೆ ರೊಕ್ಕ ಭಾಳಷ್ಟು ಲಕ್ಷಗಟ್ಟಲೆ ರೂಪಾಯಿ ಕಡಿಮೆ ಬಿದ್ದಾಗ ಮೊನ್ನೆ ನಮ್ಮ ಆನಂದ್ ಅಸ್ನೋಟೇಕರರು ನಂಗೆ ತುಂಬ ಹೆಲ್ಪ್ ಮಾಡಿದ್ರು. ಅವರು ಆ ಕೊಟ್ಟ ಭಿಕ್ಷೆನೇ ಇವತ್ತಿನ ತನಕ ನಾನು ಆ ಆ್ಯಂಬುಲೆನ್ಸನ್ನು ಕಾದ್ಕೊಳ್ಳಿಕ್ಕೆ ಒಂದು ಪ್ರೇರಣೆ ಆಯಿತು ಅಂತ ಸಂಬಂಧ ನಾನು ಹೇಳ್ಕೊಳ್ಳಿ ಇಷ್ಟಪಡ್ತೇನೆ ಗೆಳೆಯರೆ. ಅವರು ನನಗೆ ಧನ ಸಹಾಯ ಮಾಡಿದ್ರು. ಆವಾಗ ಆ್ಯಂಬುಲೆನ್ಸ್ ತಂದು ಅಂಕೋಲ ತಾಲೂಕು ಇಟ್ಕೊಂಡೆ. ಅದು ಎಲ್ಲೂ ಹೊರಗೆ ಹೋಗದೇ ಇದ್ದ ದೃಷ್ಟಿಯಲ್ಲಿ ಅಂಕೋಲ ಜ್ಯುಡಿಷನ್ದಲ್ಲಿ ಏನೇ ಆದರೂ ನಾನು ಈ ಸ್ಟೇಷನ್ ವತಿಯಿಂದ, ಇಲಾಖೆ ವತಿಯಿಂದ ಸರ್ಕಾರಿ ಆಸ್ಪತ್ರೆ ಮುಡಿಸ್ತೇನೆ ಎಂಬುದು ಒಂದು ದೃಢ ಸಂಕಲ್ಪ ಬಿಟ್ಟು ಅಂಕೋಲ ತಾಲೂಕಾದ್ಯಂತ ಇನ್ನೂವರೆಗೆ 16 ವರ್ಷ ಆಯಿತು ಆ ಆ್ಯಂಬುಲೆನ್ಸನ್ನು ಕಾದ್ಕೊಂಡು ಬಂದಿದ್ದೇನೆ. ಇವತ್ತು ಬ್ರ್ಯಾಂಡ್ ನ್ಯೂ ಅನ್ನೋ ಲೆಕ್ಕದಲ್ಲಿ ಆ ಆ್ಯಂಬುಲೆನ್ಸನ್ನು ನಾನು ಕಾದ್ಕೊಂಡು ಬಂದಿದ್ದೇನೆ. ಇದಕ್ಕೆ ಪ್ರೇರಣೆ ನನ್ನ ಆನಂದ ಅಸ್ನೋಟೇಕರ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಗೆಳೆಯರೆ.